ಕಡು ಕಷ್ಟಗಳ ನಡುವೆ ಅಪಾರ ಜ್ಞಾನ ಸಂಪಾದಿಸಿದ ಚಾಣಕ್ಯನ ರಣರೋಚಕ ಕಹಾನಿ ಇಲ್ಲಿದೆ. ತಪ್ಪದೆ ಈ ವಿಡಿಯೋವನ್ನು ನೋಡಿ. ಮೂರ್ಖ ಚಾಣಕ್ಯನಂತೆ ವರ್ತಿಸಬೇಡ ಎಂದು ರೊಟ್ಟಿ ತಿನ್ನುವಾಗ ಕೈ ಸುಟ್ಟುಕೊಂಡ ತನ್ನ ಮಗನಿಗೆ ಲೋಕಜ್ಞಾನ ಹೇಳಿದ ಮಹಿಳೆ. ಆ ತಾಯಿನ ನೀಡಿದ ಆ ಅಮೂಲ್ಯ ನೀತಿಪಾಠವನ್ನು ತಕ್ಷಣವೇ ಕಾರ್ಯರೂಪಕ್ಕೆ ತಂದ ಚಾಣಕ್ಯ ಮುಂದೆ ತನ್ನ ಜೀವನದಲ್ಲಿ ಅಗಾಧವಾದುದನ್ನು ಸಾಧಿಸುತ್ತಾನೆ. ಅದು ಸಾರ್ವಕಾಲಿಕ ಎನಿಸುತ್ತದೆ. ಚಾಣಕ್ಯನ ರಣರೋಚಕ ಕಹಾನಿ ಇಲ್ಲಿದೆ, ತಪ್ಪದೆ ನೋಡಿ. ಒಂದು ದಿನ ಚಾಣಕ್ಯ ಮತ್ತು ಚಂದ್ರಗುಪ್ತ ಮಗಧದಲ್ಲಿ ತಿರುಗಾಡುತ್ತಿದ್ದಾಗ ಒಬ್ಬ ತಾಯಿಯು ಬಿಸಿ ರೊಟ್ಟಿಯ ಮಧ್ಯದಲ್ಲಿ ತನ್ನ ಕೈಯನ್ನು ಇಟ್ಟು ಸುಟ್ಟುಕೊಂಡ ಮಗನನ್ನು ನೋಡಿ ಗದರಿಸುತ್ತಾಳೆ. ಆ ತಾಯಿ ಆಗ ಅಮೂಲ್ಯ ನೀತಿಪಾಠವೊಂದನ್ನು ಹೇಳುತ್ತಾಳೆ, ನೀನು ನೇರವಾಗಿ ಬಿಸಿಯಾದ ರೊಟ್ಟಿಯ ನಡುವೆ ಕೈ ಹಾಕಿದರೆ ಅದು ನಿನ್ನನ್ನು ಸುಡುವುದು ಖಂಡಿತ. ಗಡಿ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವ ಬದಲು ನೇರವಾಗಿ ರಾಜಧಾನಿಯ ಮೇಲೆ ದಾಳಿ ಮಾಡಿ ಕೈ ಸುಟ್ಟುಕೊಂಡ ಮೂರ್ಖ ಚಾಣಕ್ಯನಂತೆ ಏಕೆ ವರ್ತಿಸುತ್ತಿದ್ದೀಯಾ? ಮೊದಲು ರೊಟ್ಟಿಯ ಅಂಚಿನ ಭಾಗವನ್ನು ತಿಂದು ಆಮೇಲೆ ನಿಧಾನವಾಗಿ ಮಧ್ಯದಲ್ಲಿ ಕೈ ಹಾಕು, ಆಗ ಅದು ನಿನ್ನನ್ನು ಸುಡುವುದಿಲ್ಲ. ಆ ತಾಯಿ ತನ್ನ ಮಗನನ್ನು ಹೀಗೆ ಬೈಯುತ್ತಿದ್ದಳು. ಚಾಣಕ್ಯ ಮತ್ತು ಚಂದ್ರಗುಪ್ತ ಅದನ್ನು ರಹಸ್ಯವಾಗಿ ಕೇಳಿಸಿಕೊಳ್ಳುತ್ತಾರೆ. ಅದನ್ನು ಕೇಳಿ ಅವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಮೊದಲು ಗಡಿಯನ್ನು ವಶಪಡಿಸಿಕೊಳ್ಳದೆ ರಾಜಧಾನಿ ಪಾಟಲಿಪುತ್ರದ ಮೇಲೆ ದಾಳಿ ಮಾಡಿದ್ದು ಅವರ ದೊಡ್ಡ ತಪ್ಪು ಎಂದು ವಿಷಾದ ವ್ಯಕ್ತಪಡಿಸಿದರು. ಚಾಣಕ್ಯ ಆ ಮಾತುಗಳಿಂದ ಲೋಕಜ್ಞಾನ ನೀಡಿದ ತಾಯಿಗೆ ನಮಸ್ಕರಿಸಿ ಮುಂದೆ ಹೋಗಲು ನಿರ್ಧರಿಸಿದರು. ಚಾಣಕ್ಯ ಒಬ್ಬ ಶಿಕ್ಷಕ, ತತ್ವಜ್ಞಾನಿ, ಅರ್ಥಶಾಸ್ತ್ರಜ್ಞ ಮತ್ತು ರಾಜನೀತಿಜ್ಞನಾಗಿದ್ದ. ಅವರು ಭಾರತೀಯ ರಾಜಕೀಯ ಗ್ರಂಥವಾದ ಅರ್ಥಶಾಸ್ತ್ರ, ರಾಜಕೀಯ ಮತ್ತು ಅರ್ಥಶಾಸ್ತ್ರ ಎಂಬ ಸಾರ್ವಕಾಲಿಕ ಮಹಾಗ್ರಂಥವನ್ನು ಬರೆದರು. ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದವರು. ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಚಾಣಕ್ಯ ಭಾರತದ ವಾಯವ್ಯ ಭಾಗದಲ್ಲಿರುವ ಪ್ರಾಚೀನ ಕಲಿಕೆಯ ಕೇಂದ್ರವಾದ ತಕ್ಷಶಿಲಾದಲ್ಲಿ, ಈಗ ಪಾಕಿಸ್ತಾನದಲ್ಲಿದೆ, ಶಿಕ್ಷಣ ಪಡೆದರು. ಅವರು ಅರ್ಥಶಾಸ್ತ್ರ, ರಾಜಕೀಯ, ಯುದ್ಧ ತಂತ್ರಗಳು, ವೈದ್ಯಕೀಯ ಮತ್ತು ಜ್ಯೋತಿಷ್ಯದಂತಹ ವಿವಿಧ ವಿಷಯಗಳಲ್ಲಿ ಆಳವಾದ ಜ್ಞಾನವನ್ನು ಹೊಂದಿರುವ ಹೆಚ್ಚು ಕಲಿತ ವ್ಯಕ್ತಿಯಾಗಿದ್ದರು. ಅವರು ಶಿಕ್ಷಕರಾಗಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು ಮತ್ತು ಚಕ್ರವರ್ತಿ ಚಂದ್ರಗುಪ್ತರ ವಿಶ್ವಾಸಾರ್ಹ ಮಿತ್ರರಾದರು. ಚಕ್ರವರ್ತಿಯ ಸಲಹೆಗಾರನಾಗಿ ಕೆಲಸ ಮಾಡುತ್ತಾ ಮಗಧ ಪ್ರಾಂತ್ಯದ ಪಾಟಲಿಪುತ್ರದಲ್ಲಿ ಶಕ್ತಿಶಾಲಿ ನಂದ ರಾಜವಂಶವನ್ನು ಉರುಳಿಸಲು ಚಂದ್ರಗುಪ್ತನಿಗೆ ಸಹಾಯ ಮಾಡಿದರು ಮತ್ತು ಚಂದ್ರಗುಪ್ತನಿಗೆ ಹೊಸ ಅಧಿಕಾರವನ್ನು ಪಡೆಯಲು ಸಹಾಯ ಮಾಡಿದರು. ಚಂದ್ರಗುಪ್ತನ ಮಗ ಬಿಂದುಸಾರನಿಗೂ ಚಾಣಕ್ಯ ಸಲಹೆಗಾರನಾಗಿದ್ದ. ಈ ಲೇಖನದಲ್ಲಿ ನಾವು ಚಾಣಕ್ಯರ ಜೀವನಚರಿತ್ರೆಯ ಬಗ್ಗೆ ತಿಳಿಯೋಣ. ಚಾಣಕ್ಯನ ಬಗ್ಗೆ ಮಾಹಿತಿ, ಚಾಣಕ್ಯನ ಜೀವನ ಇತಿಹಾಸದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಚಾಣಕ್ಯ ಒಬ್ಬ ತತ್ವಜ್ಞಾನಿ, ನ್ಯಾಯಶಾಸ್ತ್ರಜ್ಞ ಮತ್ತು ರಾಜ ಸಲಹೆಗಾರ. ಅವನ ಮೂಲ ಹೆಸರು ವಿಷ್ಣುಗುಪ್ತ ಆಗಿದ್ದರೂ ಅವನು ಕೌಟಿಲ್ಯ ಎಂಬ ಕಾವ್ಯನಾಮದಿಂದ ಗುರುತಿಸಲ್ಪಟ್ಟಿದ್ದಾನೆ. ಅವರು ಎರಡನೇ ಶತಮಾನ ಬಸ್ ಮತ್ತು ಮೂರನೇ ಶತಮಾನದ ಸೆ ನಡುವೆ ರಾಜಕೀಯ ಮತ್ತು ಅರ್ಥಶಾಸ್ತ್ರದ ವಿಜ್ಞಾನದ ಮೇಲೆ ಅರ್ಥಶಾಸ್ತ್ರ ಬರೆದರು. ಅವರು ನೀತಿಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದಂತಹ ಅನೇಕ ವಿಷಯಗಳ ಬಗ್ಗೆ ಪುಸ್ತಕಗಳನ್ನು ಬರೆದರು. ಅವರು ಪ್ರಸಿದ್ಧ ಮೌರ್ಯ ಚಕ್ರವರ್ತಿ ಚಂದ್ರಗುಪ್ತರ ರಾಜಕೀಯ ಸಲಹೆಗಾರರಾಗಿ ಕೆಲಸ ಮಾಡಿದರು ಮತ್ತು ರಾಜ್ಯ ವಿಸ್ತರಣೆಯಲ್ಲಿ ಅವರಿಗೆ ಅನೇಕ ಅರ್ಹತೆಗಳನ್ನು ನೀಡಲಾಗಿದೆ. ನಂತರ ಅವರು ಚಂದ್ರಗುಪ್ತನ ಮಗ ಬಿಂದುಸಾರನ ಸಲಹೆಗಾರರಾದರು.
ಚಾಣಕ್ಯನ ಬಾಲ್ಯದ ದಿನಗಳು. ಚಾಣಕ್ಯನು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು ಮತ್ತು ವಾಯವ್ಯ ಪ್ರಾಚೀನ ಭಾರತದಲ್ಲಿ ನೆಲೆಗೊಂಡಿರುವ ಪ್ರಾಚೀನ ಕಲಿಕೆಯ ಕೇಂದ್ರವಾದ ತಕ್ಷಶಿಲಾದಲ್ಲಿ ಶಿಕ್ಷಣ ಪಡೆದನು. ಅವರು ರಾಜಕೀಯ, ಅರ್ಥಶಾಸ್ತ್ರ, ವೈದ್ಯಕೀಯ, ಯುದ್ಧ ತಂತ್ರಗಳು ಮತ್ತು ಜ್ಯೋತಿಷ್ಯದಂತಹ ವಿವಿಧ ವಿಷಯಗಳಲ್ಲಿ ಆಳವಾದ ಜ್ಞಾನವನ್ನು ಹೊಂದಿದ್ದರು ಮತ್ತು ಅವರು ಹೆಚ್ಚು ಕಲಿತರು. ಅವರು ಶಿಕ್ಷಕರಾಗಿ ತಮ್ಮ ವೃತ್ತಿಜೀವನವನ್ನು ಪ್ರಾರಂಭಿಸಿದರು ಮತ್ತು ನಂತರ ಅವರು ಚಕ್ರವರ್ತಿ ಚಂದ್ರಗುಪ್ತರ ವಿಶ್ವಾಸಾರ್ಹ ಮಿತ್ರರಾದರು. ಅವರು ಚಕ್ರವರ್ತಿಯ ಸಲಹೆಗಾರ ಮತ್ತು ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದರು ಮತ್ತು ಮಗಧ ಪ್ರಾಂತ್ಯದ ಪಾಟಲಿಪುತ್ರದಲ್ಲಿ ಶಕ್ತಿನಂದ ರಾಜವಂಶವನ್ನು ಉರುಳಿಸಲು ಚಂದ್ರಗುಪ್ತನಿಗೆ ಸಹಾಯ ಮಾಡಿದರು. ಚಂದ್ರಗುಪ್ತನಿಗೆ ತನ್ನ ಅಧಿಕಾರವನ್ನು ಕ್ರೋಢೀಕರಿಸಲು ಸಹಾಯ ಮಾಡುವಲ್ಲಿ ಚಾಣಕ್ಯ ಪ್ರಮುಖ ಪಾತ್ರ ವಹಿಸಿದರು. ಚಾಣಕ್ಯನ ಜೀವನ ಚರಿತ್ರೆ. ಬಾಲ್ಯದ ದಿನಗಳು. ಚಾಣಕ್ಯನು ಕ್ರಿಸ್ತಪೂರ್ವ ಮುನ್ನೂರ ಐವತ್ತರಲ್ಲಿ ತಕ್ಷಶಿಲೆಯಲ್ಲಿ ಅತ್ಯಂತ ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು. ಅವನ ತಂದೆಯ ಹೆಸರು ಚಾಣಕ್ ಮತ್ತು ಅವನ ತಾಯಿಯ ಹೆಸರು ಚನೇಶ್ವರಿ. ತನ್ನ ಬಾಲ್ಯದ ದಿನಗಳಲ್ಲಿ ಚಾಣಕ್ಯನು ಸಂಪೂರ್ಣ ವೇದಗಳನ್ನು ಅಧ್ಯಯನ ಮಾಡಿದನು ಮತ್ತು ರಾಜಕೀಯವನ್ನು ಕಲಿತನು. ಅವನಿಗೆ ಬುದ್ಧಿವಂತಿಕೆಯ ಹಲ್ಲು ಇತ್ತು. ಆ ಕಾಲದಲ್ಲಿ ಬುದ್ಧಿವಂತಿಕೆಯ ಹಲ್ಲು ಇರುವುದು ರಾಜನಾಗುವ ಸಂಕೇತ ಎಂಬ ಸಾಮಾನ್ಯ ನಂಬಿಕೆ ಇತ್ತು. ಅವನು ದೊಡ್ಡವನಾಗಿ ರಾಜನಾಗುತ್ತಾನೆ ಮತ್ತು ರಾಜನಾದ ನಂತರ ತಾಯಿಯನ್ನು ಮರೆತು ಬಿಡುತ್ತಾನೆ ಎಂದು ಜ್ಯೋತಿಷಿಯೊಬ್ಬರು ಹೇಳುವುದನ್ನು ಕೇಳಲು ಅವನ ತಾಯಿ ಹೆದರುತ್ತಿದ್ದರು. ಆ ಸಮಯದಲ್ಲಿ ಚಾಣಕ್ಯನು ತನ್ನ ಬುದ್ಧಿವಂತಿಕೆಯ ಹಲ್ಲುಗಳನ್ನು ಮುರಿದು ತನ್ನ ತಾಯಿಗೆ, ತಾಯಿ, ಚಿಂತಿಸಬೇಡ, ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದನು. ಮೌರ್ಯ ಸಾಮ್ರಾಜ್ಯದ ಉದಯದ ಮೊದಲು ಉತ್ತರ ಭಾರತವು ನಂದರ ಆಳ್ವಿಕೆಯಲ್ಲಿತ್ತು. ಸರಿಯಾದ ಆಡಳಿತದ ಕೊರತೆಯಿಂದಾಗಿ ನಂದರ ಸಾಮ್ರಾಜ್ಯದ ರಾಜರು ಜನರನ್ನು ಶೋಷಿಸುತ್ತಿದ್ದರು. ಧನಾನಂದರಂತಹ ದರೋಡೆಕೋರರನ್ನು ತೊಲಗಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಚಾಣಕ್ಯ ಪ್ರಮುಖ ಪಾತ್ರ ವಹಿಸಿದನು. ಚಾಣಕ್ಯನು ಮುನ್ನೂರ ಐವತ್ತು ಬಚ್ಚೆಯಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದನು. ಆದರೆ ಅವನ ಜನ್ಮಸ್ಥಳದ ವಿವರಗಳು ಇನ್ನೂ ಸ್ಪಷ್ಟವಾಗಿಲ್ಲ. ಜೈನ ಲೇಖಕ ಹೇಮಚಂದ್ರರ ಪ್ರಕಾರ ಅವನು ಗೊಲ್ಲ ಪ್ರದೇಶದ ಚಾನಕ ಗ್ರಾಮದಲ್ಲಿ ಚಾನಿನ್ ಮತ್ತು ಅವನ ಹೆಂಡತಿ ಚನೇಶ್ವರಿ ದಂಪತಿಗೆ ಜನಿಸಿದನು. ಇದಕ್ಕೆ ವಿರುದ್ಧವಾಗಿ ಚಾಣಕ್ಯನ ತಂದೆಯ ಹೆಸರು ಚಾಣಕ್ ಎಂದು ಹೇಳುವ ಇತರ ಮೂಲಗಳಿವೆ. ತಕ್ಷಶಿಲೆಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಚೆನ್ನಾಗಿ ಓದಿದ ಯುವಕನಾಗಿ ಬೆಳೆದ. ರಾಜಕೀಯ ವಿಜ್ಞಾನ, ಅರ್ಥಶಾಸ್ತ್ರ, ಯುದ್ಧ ತಂತ್ರಗಳು, ಜ್ಯೋತಿಷ್ಯ ಮತ್ತು ವೈದ್ಯಕೀಯ ವಿಷಯಗಳಲ್ಲಿ ಅವರ ಜ್ಞಾನದ ಜೊತೆಗೆ ಅವರು ಪರ್ಷಿಯನ್ ಮತ್ತು ಗ್ರೀಕ್ ಕಲಿಕೆಯ ಅಂಶಗಳೊಂದಿಗೆ ಪರಿಚಿತರಾಗಿದ್ದರು ಎಂದು ನಂಬಲಾಗಿದೆ. ಅವರಿಗೆ ವೇದ ಸಾಹಿತ್ಯದ ಸಂಪೂರ್ಣ ಜ್ಞಾನವಿತ್ತು. ಚಾಣಕ್ಯನ ವೈವಾಹಿಕ ಜೀವನ. ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಚಾಣಕ್ಯ ತಕ್ಷಶಿಲಾ, ನಳಂದದ ಹತ್ತಿರದ ಪ್ರದೇಶಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಚಾಣಕ್ಯನಿಗೆ ದೃಢವಾದ ನಂಬಿಕೆ ಇತ್ತು, ದೇಹದಿಂದ ಸುಂದರವಾಗಿರುವ ಮಹಿಳೆ ನಿಮ್ಮನ್ನು ಒಂದು ರಾತ್ರಿ ಸಂತೋಷವಾಗಿರಿಸಬಹುದು. ತನ್ನ ಆತ್ಮದಿಂದ ಸುಂದರವಾಗಿರುವ ಮಹಿಳೆಯು ನಿಮ್ಮನ್ನು ಜೀವನದುದ್ದಕ್ಕೂ ಸಂತೋಷವಾಗಿರಿಸಬಹುದು. ಆದ್ದರಿಂದ ಅವನು ತನ್ನ ಬ್ರಾಹ್ಮಣ ವಂಶದಲ್ಲಿ ಯಶೋಧರ ಎಂಬ ಹುಡುಗಿಯನ್ನು ಮದುವೆಯಾಗಲು ನಿರ್ಧರಿಸಿದನು. ಅವಳು ಅವನಷ್ಟು ಸುಂದರವಾಗಿರಲಿಲ್ಲ. ಅವಳ ಕಪ್ಪು ಬಣ್ಣ ಕಂಡು ಅನೇಕರು ಅಪಹಾಸ್ಯ ಮಾಡುತ್ತಿದ್ದರು. ಒಮ್ಮೆ ಯಶೋದೆಯು ಚಾಣಕ್ಯನ ಜೊತೆ ತನ್ನ ಅಣ್ಣನ ಮನೆಗೆ ಸಮಾರಂಭಕ್ಕೆ ಹೋಗಲು ನಿರ್ಧರಿಸಿದಳು. ಎಲ್ಲರೂ ಚಾಣಕ್ಯನ ಬಡತನವನ್ನು ಗೇಲಿ ಮಾಡಿದರು.
ಅವಳು ತಮ್ಮ ದೀನ ಪರಿಸ್ಥಿತಿಯಿಂದ ನೊಂದಿದ್ದಳು. ಆದ್ದರಿಂದ ರಾಜ ಧನಾನಂದನನ್ನು ಭೇಟಿಯಾಗಿ ಸ್ವಲ್ಪ ಹಣವನ್ನು ಉಡುಗೊರೆಯಾಗಿ ಪಡೆಯುವಂತೆ ಅವಳು ಪತಿ ಚಾಣಕ್ಯನಿಗೆ ಸಲಹೆ ನೀಡಿದಳು. ಚಾಣಕ್ಯ ಧನಂದರ ಭೇಟಿ. ಆಗ ಮಗಧದ ಚಕ್ರವರ್ತಿಯಾಗಿದ್ದ ಧನಾನಂದರು ಪುಷ್ಪಪುರಿಯಲ್ಲಿ ಬ್ರಾಹ್ಮಣರಿಗೆ ಅನ್ನಸಂತರ್ಪಣೆ ಏರ್ಪಡಿಸಿದ್ದರು. ಅಖಂಡ ಭಾರತದ ಬಗ್ಗೆ ಸಲಹೆಗಳನ್ನು ನೀಡುವ ಮೂಲಕ ರಾಜ ಧನಾನಂದರಿಂದ ಕೆಲವು ಉಡುಗೊರೆಗಳನ್ನು ಪಡೆಯುವ ಬಯಕೆಯಲ್ಲಿ ಚಾಣಕ್ಯನು ಊಟಕ್ಕೆ ಹಾಜರಾದ. ಆದರೆ ಧನಾನಂದನು ಬಹಳ ಸೊಕ್ಕಿನ ರಾಜನಾಗಿದ್ದನು ಮತ್ತು ಅವನು ಚಾಣಕ್ಯನ ಕೊಳಕು ನೋಟವನ್ನು ನೋಡಿ ಅವಮಾನಿಸಿದನು ಮತ್ತು ಅವನ ಸಲಹೆಗಳನ್ನು ನೇರವಾಗಿ ತಿರಸ್ಕರಿಸಿದನು. ಆಗ ಚಾಣಕ್ಯನು ತುಂಬಾ ಕೋಪಗೊಂಡು ನಂದ ಸಾಮ್ರಾಜ್ಯವನ್ನು ನಾಶಮಾಡುವುದಾಗಿ ಪ್ರತಿಜ್ಞೆ ಮಾಡಿದನು. ಆಗ ಧನಾನಂದನು ತನ್ನ ಜನರನ್ನು ಬಂಧಿಸುವಂತೆ ಆಜ್ಞಾಪಿಸಿದನು. ಆದರೆ ಚಾಣಕ್ಯ ಮಾರುವೇಷದಲ್ಲಿ ಅಲ್ಲಿಂದ ಪರಾರಿಯಾಗಿದ್ದ. ಧನಾನಂದನ ಆಸ್ಥಾನದಿಂದ ತಪ್ಪಿಸಿಕೊಂಡ ನಂತರ ಚಾಣಕ್ಯ ಯಶಸ್ವಿಯಾಗಿ ಅಡಗಿಕೊಂಡು ಮಗಧದ ಸುತ್ತಲೂ ವಾಸಿಸಲು ಪ್ರಾರಂಭಿಸಿದನು. ಈ ಸಮಯದಲ್ಲಿ ಅವರು ತಮ್ಮ ಪ್ರತಿಸ್ಪರ್ಧಿ ಧನಾನಂದನ ಮಗ ಪಬ್ಬತ ಅವರೊಂದಿಗೆ ಸ್ನೇಹಿತರಾದರು. ಚಾಣಕ್ಯ ಪಬ್ಬತನ ಮನಸ್ಸನ್ನು ಗೆಲ್ಲಲು ಸಾಧ್ಯವಾಯಿತು ಮತ್ತು ರಾಜ ಉಂಗುರವನ್ನು ಪಡೆಯಲು ಸಾಧ್ಯವಾಯಿತು ಮತ್ತು ಅದರೊಂದಿಗೆ ಕಾಡಿಗೆ ಮರಳಿ ಹೋದನು. ಚಾಣಕ್ಯನು ತನ್ನ ಬುದ್ಧಿವಂತಿಕೆಯಿಂದ ಆ ರಾಜ ಉಂಗುರದಿಂದ ಎಂಬತ್ತು ಕೋಟಿ ಚಿನ್ನದ ನಾಣ್ಯಗಳನ್ನು ಗಳಿಸಿದನು. ಕಾಡಿನಲ್ಲಿ ರಂಧ್ರವನ್ನು ಅಗೆಯುವ ಮೂಲಕ ಅನೇಕ ಚಿನ್ನದ ನಾಣ್ಯಗಳನ್ನು ಸುರಕ್ಷಿತವಾಗಿರಿಸಿಕೊಂಡು ಧನಾನಂದನನ್ನು ಮುಗಿಸಲು ಯಶಸ್ವಿಯಾಗಿ ಸಹಾಯ ಮಾಡುವ ವ್ಯಕ್ತಿಯನ್ನು ಹುಡುಕಲು ಹೊರಟನು. ಚಾಣಕ್ಯನು ಧನಾನಂದನ ನಂದವಂಶವನ್ನು ಮೂಲದಿಂದ ನಾಶಮಾಡುವ ಯಾರನ್ನಾದರೂ ಹುಡುಕುತ್ತಿದ್ದನು. ಅದೇ ಸಮಯದಲ್ಲಿ ಚಾಣಕ್ಯನ ದೃಷ್ಟಿಯಲ್ಲಿ ಚಂದ್ರಗುಪ್ತನು ಕಾಣಿಸಿಕೊಂಡನು. ನಂತರ ಚಾಣಕ್ಯನು ತನ್ನ ಸಾಕು ಪೋಷಕರಿಗೆ ಒಂದು ಸಾವಿರ ಚಿನ್ನದ ನಾಣ್ಯಗಳನ್ನು ನೀಡಿ ತನ್ನೊಂದಿಗೆ ಕಾಡಿಗೆ ಕರೆದುಕೊಂಡು ಹೋದನು. ಸದ್ಯ ಚಾಣಕ್ಯ ಧನಾನಂದನ ತಲೆ ತೆಗೆಯಲು ಎರಡು ಆಯುಧಗಳೊಂದಿಗೆ ಸಿದ್ಧನಾಗಿದ್ದ. ಅವರಲ್ಲಿ ಚಂದ್ರಗುಪ್ತನಿದ್ದರೆ ಇನ್ನೊಬ್ಬ ಪಬ್ಬತ. ಚಾಣಕ್ಯ ಆ ಇಬ್ಬರಲ್ಲಿ ಒಬ್ಬನನ್ನು ತರಬೇತುಗೊಳಿಸಿ ಅವನನ್ನು ಚಕ್ರವರ್ತಿಯನ್ನಾಗಿ ಮಾಡಲು ನಿರ್ಧರಿಸಿದನು. ಅವರ ನಡುವೆ ಒಂದು ಸಣ್ಣ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಅವರು ನಿರ್ಧರಿಸಿದರು. ಆ ಪರೀಕ್ಷೆಯಲ್ಲಿ ಚಂದ್ರಗುಪ್ತನು ಪಬ್ಬತನ ತಲೆಯನ್ನು ಯಶಸ್ವಿಯಾಗಿ ತೆಗೆದು ವಿಜಯಿಯಾದನು. ಚಂದ್ರಗುಪ್ತನ ಉದಯ. ಈ ಚಾಣಕ್ಯನಿಗೆ ಪರೀಕ್ಷೆಯಲ್ಲಿ ಜಯಗಳಿಸಿದ ಚಂದ್ರಗುಪ್ತನ ಬಗ್ಗೆ ಬಹಳ ಹೆಮ್ಮೆಯಾಯಿತು. ಚಾಣಕ್ಯ ಅವರಿಗೆ ಏಳು ವರ್ಷಗಳ ಕಾಲ ಕಠಿಣ ಮಿಲಿಟರಿ ತರಬೇತಿ ನೀಡಿದರು. ಚಾಣಕ್ಯನ ಮಾರ್ಗದರ್ಶನದಲ್ಲಿ ಚಂದ್ರಗುಪ್ತನು ಸಮರ್ಥ ಯೋಧನಾದನು. ಚಾಣಕ್ಯ ಯಾವಾಗಲೂ ಧನನಂದನ ನಂದ ರಾಜವಂಶವನ್ನು ಉರುಳಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಬಯಸಿದನು. ಚಂದ್ರಗುಪ್ತನು ಹೆಚ್ಚು ಯೋಚಿಸದೆ ಸಣ್ಣ ಸೈನ್ಯವನ್ನು ರಚಿಸಿ ನಂದರ ರಾಜಧಾನಿಯಾಗಿದ್ದ ಮಗಧದ ಮೇಲೆ ದಾಳಿ ಮಾಡಿದನು. ಆದರೆ ಚಂದ್ರಗುಪ್ತನ ಸಣ್ಣ ಸೈನ್ಯವು ನಂದರ ದೊಡ್ಡ ಸೈನ್ಯದ ಮುಂದೆ ನಾಶವಾಯಿತು. ಮೂರ್ಖ ನಿರ್ಧಾರ ತೆಗೆದುಕೊಂಡ ಚಾಣಕ್ಯನ ಕೈ ಆರಂಭದಲ್ಲೇ ಸುಟ್ಟು ಹೋಯಿತು. ಸೋಲಿನ ನಂತರ ಚಾಣಕ್ಯ ಮತ್ತು ಚಂದ್ರಗುಪ್ತ ಹತಾಶೆಯಿಂದ ತಿರುಗಾಡಲು ಪ್ರಾರಂಭಿಸಿದರು. ಮೂರ್ಖ ಚಾಣಕ್ಯನಂತೆ ವರ್ತಿಸಬೇಡ ಎಂದು ಲೋಕಜ್ಞಾನ ಹೇಳಿದ ಮಹಿಳೆ. ಒಂದು ದಿನ ಚಾಣಕ್ಯ ಮತ್ತು ಚಂದ್ರಗುಪ್ತ ಮಗಧದಲ್ಲಿ ತಿರುಗಾಡುತ್ತಿದ್ದಾಗ ಒಬ್ಬ ತಾಯಿಯು ಬಿಸಿ ರೊಟ್ಟಿಯ ಮಧ್ಯದಲ್ಲಿ ತನ್ನ ಕೈಯನ್ನು ಇಟ್ಟು ಸುಟ್ಟುಕೊಂಡ ಮಗನನ್ನು ನೋಡಿ ಗದರಿಸುತ್ತಾಳೆ. ಆ ತಾಯಿ ಆಗ ಅಮೂಲ್ಯ ನೀತಿಪಾಠವೊಂದನ್ನು ಹೇಳುತ್ತಾಳೆ, ನೀನು ನೇರವಾಗಿ ಬಿಸಿಯಾದ ರೊಟ್ಟಿಯ ನಡುವೆ ಕೈ ಹಾಕಿದರೆ ಅದು ನಿನ್ನನ್ನು ಸುಡುವುದು ಖಂಡಿತ.
ಗಡಿ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುವ ಬದಲು ನೇರವಾಗಿ ರಾಜಧಾನಿಯ ಮೇಲೆ ದಾಳಿ ಮಾಡಿ ಕೈ ಸುಟ್ಟುಕೊಂಡ ಮೂರ್ಖ ಚಾಣಕ್ಯನಂತೆ ಏಕೆ ವರ್ತಿಸುತ್ತಿದ್ದೀಯಾ? ಮೊದಲು ರೊಟ್ಟಿಯ ಅಂಚಿನ ಭಾಗವನ್ನು ತಿಂದು ಆಮೇಲೆ ನಿಧಾನವಾಗಿ ಮಧ್ಯದಲ್ಲಿ ಕೈ ಹಾಕು, ಆಗ ಅದು ನಿನ್ನನ್ನು ಸುಡುವುದಿಲ್ಲ. ಆ ತಾಯಿ ತನ್ನ ಮಗನನ್ನು ಹೀಗೆ ಬೈಯುತ್ತಿದ್ದಳು. ಚಾಣಕ್ಯ ಮತ್ತು ಚಂದ್ರಗುಪ್ತ ಅದನ್ನು ರಹಸ್ಯವಾಗಿ ಕೇಳಿಸಿಕೊಳ್ಳುತ್ತಾರೆ. ಅದನ್ನು ಕೇಳಿ ಅವರಿಗೆ ತಮ್ಮ ತಪ್ಪಿನ ಅರಿವಾಯಿತು. ಮೊದಲು ಗಡಿಯನ್ನು ವಶಪಡಿಸಿಕೊಳ್ಳದೆ ರಾಜಧಾನಿ ಪಾಟಲಿಪುತ್ರದ ಮೇಲೆ ದಾಳಿ ಮಾಡಿದ್ದು ಅವರ ದೊಡ್ಡ ತಪ್ಪು ಎಂದು ವಿಷಾದ ವ್ಯಕ್ತಪಡಿಸಿದರು. ಚಾಣಕ್ಯ ಆ ಮಾತುಗಳಿಂದ ಲೋಕಜ್ಞಾನ ನೀಡಿದ ತಾಯಿಗೆ ನಮಸ್ಕರಿಸಿ ಮುಂದೆ ಹೋಗಲು ನಿರ್ಧರಿಸಿದರು. ಅದಾದ ಮೇಲೆ ತಮ್ಮ ಯೋಜನೆ ಯೋಚನೆಯನ್ನು ಬದಲಿಸಿಕೊಂಡ ಚಾಣಕ್ಯ ಚಂದ್ರಗುಪ್ತನಿಗೆ ಬೇರೆಯುದ್ದೇ ಸಲಹೆ ನೀಡುತ್ತಾನೆ. ಮೊದಲು ಗಡಿ ಭಾಗಗಳ ಮೇಲೆ ದಾಳಿ ಮಾಡಿ ಅವುಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಪ್ರಾರಂಭಿಸಿದನು. ಚಂದ್ರಗುಪ್ತನು ಉದ್ದೇಶವಿಲ್ಲದೆ ಅಲೆದಾಡುತ್ತಿದ್ದ ಅರಣ್ಯವಾಸಿಗಳಿಗೆ ತರಬೇತಿ ನೀಡಲು ಪ್ರಯತ್ನಿಸಿದನು ಮತ್ತು ಅವರನ್ನು ತಮ್ಮ ಸೈನ್ಯಕ್ಕೆ ಸೇರಿಸಿದನು. ಸೈನ್ಯವು ಸಂಪೂರ್ಣವಾಗಿ ಸಿದ್ಧವಾದಾಗ ಚಾಣಕ್ಯನು ಕಾಡಿನಲ್ಲಿ ಬಚ್ಚಿಟ್ಟಿದ್ದ ಚಿನ್ನದ ನಾಣ್ಯಗಳನ್ನು ಹೊರತೆಗೆಯಲು ನಿರ್ಧರಿಸಿದನು ಮತ್ತು ಸೈನ್ಯಕ್ಕೆ ಅಗತ್ಯವಿರುವ ಎಲ್ಲಾ ಸರಕುಗಳು ಮತ್ತು ರಕ್ಷಾಕವಚಗಳನ್ನು ಒದಗಿಸಿದನು. ಹೀಗೆ ಮಾಡುವ ಮೂಲಕ ಚಾಣಕ್ಯನು ಸೈನ್ಯವನ್ನು ಬಲಪಡಿಸಿದನು. ಆದರೆ ಗಡಿಯಲ್ಲಿದ್ದ ಕೆಲವು ಸಣ್ಣ ರಾಜರು ಚಂದ್ರಗುಪ್ತನ ಸೈನ್ಯವನ್ನು ಸೇರಲು ಒಪ್ಪಲಿಲ್ಲ. ಅಂತಹ ರಾಜರನ್ನು ಚಾಣಕ್ಯನು ವಿಷ ಹೊಂದಿದ್ದ ಹೆಣ್ಣುಮಕ್ಕಳ ಮೂಲಕ ಕೊಂದನು. ಜೈನ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಜನಪ್ರಿಯ ದಂತಕಥೆಯ ಪ್ರಕಾರ ಚಾಣಕ್ಯನು ಚಿಕ್ಕಂದಿನಿಂದಲೂ ಆಹಾರದಲ್ಲಿ ಸ್ವಲ್ಪ ಪ್ರಮಾಣದ ವಿಷವನ್ನು ಬೆರೆಸುತ್ತಿದ್ದನು. ಅವನು ಕೆಲವು ಹುಡುಗಿಯರಿಗೆ ಅಂತಹ ಆಹಾರ ನೀಡಿ ಅವರನ್ನು ವಿಷಪೂರಿತಗೊಳಿಸುತ್ತಿದ್ದನು ಮತ್ತು ಅವರನ್ನು ವಿಷಕನ್ಯೆ ಎಂದು ಕರೆಯುವ ವಿಷ ಹುಡುಗಿಯರನ್ನಾಗಿ ಪರಿವರ್ತಿಸಿದನು. ವಿಷಕತ್ತೆ ನೀಡುವ ಒಂದೊಂದು ವಿಷಮುತ್ತು ಶತ್ರುಗಳ ರಾಜನನ್ನು ಕೊಲ್ಲುತ್ತಿತ್ತು. ಅಂತಹ ಹುಡುಗಿಯರು ಸಾಕಷ್ಟಿದ್ದರು. ಚಾಣಕ್ಯನು ಬಹಳ ಬುದ್ಧಿವಂತ ಮತ್ತು ಲೆಕ್ಕಾಚಾರದ ನಡೆಗಳನ್ನು ತೆಗೆದುಕೊಂಡನು. ಶೀಘ್ರದಲ್ಲೇ ನಂದನ ನಾಯಕತ್ವದಲ್ಲಿದ್ದ ಎಲ್ಲಾ ಗಡಿ ಪ್ರದೇಶಗಳನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡನು. ಇದರಿಂದ ಕೋಪದಲ್ಲಿ ಶತ್ರುಗಳ ಬಗ್ಗೆ ಯೋಚಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ ಎಂಬುದನ್ನು ಚಾಣಕ್ಯ ಅರಿತುಕೊಂಡ. ಮುಂದೆ ಚಾಣಕ್ಯ ಶಾಂತವಾಗಿ ಯೋಚಿಸಲು ಪ್ರಾರಂಭಿಸಿದನು ಮತ್ತು ಶತ್ರುವನ್ನು ಜಯಿಸಲು ಹೊಸ ತಂತ್ರವನ್ನು ಬಳಸಿದನು. ಸರಿಯಾದ ಸಮಯವನ್ನು ನೋಡಿದ ಚಂದ್ರಗುಪ್ತನು ಮಗಧದ ರಾಜಧಾನಿ ಪಾಟಲಿಪುತ್ರದ ಮೇಲೆ ದಾಳಿ ಮಾಡಿ ಧನಾನಂದನನ್ನು ಯಶಸ್ವಿಯಾಗಿ ಕೊಂದನು. ಧನಾನಂದನ ಮರಣದ ನಂತರ ಚಂದ್ರಗುಪ್ತನು ನಂದ ರಾಜವಂಶವನ್ನು ಉರುಳಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಈ ಮೂಲಕ ಅಖಂಡ ಭಾರತದ ಸಾಮ್ರಾಜ್ಯದ ಚಾಣಕ್ಯನ ಕನಸು ನನಸಾಯಿತು. ಅದರೊಂದಿಗೆ ಧನನಂದನ ಮೇಲಿನ ಸೇಡು ತೀರಿತು. ಚಾಣಕ್ಯನು ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿಯಾದಾಗ ಚಂದ್ರಗುಪ್ತನ ಪ್ರಧಾನಮಂತ್ರಿಯಾದನು. ಚಾಣಕ್ಯ ಸಾಮ್ರಾಜ್ಯದಲ್ಲಿ ಬಲವಾದ ಆಡಳಿತಕ್ಕಾಗಿ ಸಮರ್ಥ ಮಂತ್ರಿಮಂಡಲವನ್ನು ರಚಿಸಿದನು. ಅವರು ಎಲ್ಲಾ ಮಂತ್ರಿಗಳಿಗೆ ಪ್ರತ್ಯೇಕ ಸಚಿವಾಲಯಗಳನ್ನು ಒದಗಿಸಿದರು. ಪ್ರಜೆಗಳ ಕಲ್ಯಾಣಕ್ಕಾಗಿ ಸಾಧ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಿದರು. ಚಾಣಕ್ಯನು ಪುರುಷ ಅಂಗರಕ್ಷಕರ ಜೊತೆ ಜೊತೆಗೆ ಚಂದ್ರಗುಪ್ತನಿಗೆ ಮಹಿಳಾ ಅಂಗರಕ್ಷಕರನ್ನು ಸಹ ನೇಮಿಸಿದನು. ಚಂದ್ರಗುಪ್ತ ಮೌರ್ಯನು ತನ್ನ ಸಾಮ್ರಾಜ್ಯದಲ್ಲಿ ಮಹಿಳಾ ಅಂಗರಕ್ಷಕರನ್ನು ಹೊಂದಿದ ಮೊದಲ ರಾಜನಾದನು. ಚಾಣಕ್ಯ ತನ್ನ ಬಾಲ್ಯದಿಂದಲೂ ಅವನ ಆಹಾರದಲ್ಲಿ ಸ್ವಲ್ಪ ಪ್ರಮಾಣದ ವಿಷವನ್ನು ತಿನ್ನುತ್ತಿದ್ದನು.
ಊಟಕ್ಕೆ ಸ್ವಲ್ಪ ವಿಷ ಸೇರಿಸುತ್ತಿದ್ದರು. ಒಂದು ದಿನ ಚಂದ್ರಗುಪ್ತನ ಹೆಂಡತಿ ದುರ್ಧರ ತಪ್ಪಾಗಿ ಊಟ ಮಾಡಿದ್ದಳು. ಆ ವಿಷಪೂರಿತ ಆಹಾರವನ್ನು ಸೇವಿಸಿ ದುರ್ಧರ ಸಾವಿನ ದವಡೆಗೆ ಸಿಲುಕಿದಳು. ಆ ಸಮಯದಲ್ಲಿ ಅವಳು ಗರ್ಭಿಣಿಯಾಗಿದ್ದಳು. ಚಂದ್ರಗುಪ್ತನು ತನ್ನ ಹೆಂಡತಿ ಮತ್ತು ಮಗುವನ್ನು ಕಳೆದುಕೊಳ್ಳುವ ಭಯದಿಂದ ಕುಳಿತಿದ್ದನ್ನು ನೋಡಿದ ಚಾಣಕ್ಯ ದುರ್ಧರಳ ಗರ್ಭವನ್ನು ಕತ್ತರಿಸಿ ಅವಳ ಹೊಟ್ಟೆಯಿಂದ ಮಗುವನ್ನು ಹೊರತೆಗೆದನು. ಮಗುವಿನ ದೇಹವು ಬರೀ ರಕ್ತದ ಕಲೆಗಳಿಂದ ಮುಚ್ಚಲ್ಪಟ್ಟಿತ್ತು. ಆದುದರಿಂದ ಆ ಮಗುವಿಗೆ ಬಿಂದುಸಾರ ಎಂದು ಹೆಸರಿಟ್ಟರು. ಬಿಂದುಸಾರ ಚಂದ್ರಗುಪ್ತನ ನಂತರ ಬಿಂದುಸಾರನು ಮೌರ್ಯ ಸಾಮ್ರಾಜ್ಯದ ನೂತನ ಚಕ್ರವರ್ತಿಯಾದನು. ಚಾಣಕ್ಯ ಅವರಿಗೂ ಪ್ರಧಾನಿಯಾದರು. ಆದರೆ ಸುಬಂಧುವಿಗೆ ಚಾಣಕ್ಯನ ಮೇಲೆ ಅಸೂಯೆಯಾಯಿತು. ಸುಬಂಧು ಬಿಂದುಸಾರನ ಆಸ್ಥಾನದಲ್ಲಿ ಒಬ್ಬ ಸಾಮಾನ್ಯ ಮಂತ್ರಿಯಾಗಿದ್ದನು. ಅವರು ಯಾವಾಗಲೂ ಪ್ರಧಾನಿಯಾಗಬೇಕೆಂದು ಬಯಸುತ್ತಿದ್ದರು. ಹಾಗಾಗಿ ಚಾಣಕ್ಯನ ಮೇಲೆ ಕತ್ತಿಯನ್ನು ಮಸೆಯುತ್ತಿದ್ದ. ಒಂದು ದಿನ ಸುಬಂಧು ಬಿಂದುಸಾರನಿಗೆ ಅವನ ಜನ್ಮ ವೃತ್ತಾಂತವನ್ನು ಹೇಳುತ್ತಿದ್ದನು. ತನ್ನ ತಾಯಿಯ ಸಾವಿಗೆ ಚಾಣಕ್ಯನೇ ಕಾರಣ ಎಂದು ತಿಳಿದಾಗ ಬಿಂದುಸಾರ ಚಾಣಕ್ಯನ ಮೇಲೆ ಕೋಪಗೊಂಡನು. ರಾಜನ ಕೋಪವನ್ನು ನೋಡಿ ಚಾಣಕ್ಯನು ಎಲ್ಲವನ್ನೂ ತ್ಯಾಗ ಮಾಡಲು ನಿರ್ಧರಿಸಿದನು ಮತ್ತು ಪಾಟಲಿಪುತ್ರ ಪಾಟ್ನಾ ಬಳಿಯ ಅರಣ್ಯವನ್ನು ಸೇರಿಕೊಂಡನು. ಚಾಣಕ್ಯನ ಸಾವು. ಚಾಣಕ್ಯನು ಚಂದ್ರಗುಪ್ತನ ಸಲಹೆಗಾರನಾಗಿ ಸೇವೆ ಸಲ್ಲಿಸಿದನು ಮತ್ತು ಅವನ ಮಾರ್ಗದರ್ಶನದೊಂದಿಗೆ ಚಂದ್ರಗುಪ್ತನು ಅಲೆಕ್ಸಾಂಡರ್ನ ಜನರಲ್ಗಳನ್ನು ಸೋಲಿಸಲು ಸಾಧ್ಯವಾಯಿತು ಮತ್ತು ಮೌರ್ಯ ಸಾಮ್ರಾಜ್ಯವನ್ನು ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯಗಳಲ್ಲಿ ಒಂದನ್ನಾಗಿ ಮಾಡಲು ಸಹಾಯ ಮಾಡಿದನು. ಚಾಣಕ್ಯನು ವ್ಯಾಪಕವಾಗಿ ವಿವಿಧ ವಿಷಯಗಳಲ್ಲಿ ಜ್ಞಾನವನ್ನು ಹೊಂದಿದ್ದ ಹೆಚ್ಚು ಕಲಿತ ವ್ಯಕ್ತಿಯಾಗಿದ್ದನು ಮತ್ತು ಮಿಲಿಟರಿ ತಂತ್ರ, ಆರ್ಥಿಕ ನೀತಿ, ಸಾಮಾಜಿಕ ಕಲ್ಯಾಣ ವಿಷಯಗಳು ಮತ್ತು ಮುಂತಾದ ಹಲವು ಪ್ರಮುಖ ವಿಷಯಗಳನ್ನು ಪರಿಶೋಧಿಸುವ ಅರ್ಥಶಾಸ್ತ್ರವನ್ನು ಬರೆದನು. ಚಾಣಕ್ಯ ಇನ್ನೂರ ಎಪ್ಪತ್ತೈದು ಬಚ್ಚೆಯಲ್ಲಿ ನಿಧನರಾದರು. ಆದರೆ ಆತನ ಸಾವಿನ ಸುತ್ತ ವಿವರಗಳು ನಿಗೂಢವಾಗಿ ಸುತ್ತುತ್ತವೆ. ಒಂದು ದಂತಕಥೆಯು ಅವನು ಹಸಿವಿನಿಂದ ಸತ್ತನೆಂದು ಹೇಳಿದರೆ, ಮತ್ತೊಂದು ದಂತಕಥೆಯು ರಾಜಕೀಯ ಪಿತೂರಿಯ ಪರಿಣಾಮವಾಗಿ ಬಿಂದುಸಾರನ ಆಳ್ವಿಕೆಯಲ್ಲಿ ಅವನು ಸತ್ತನೆಂದು ಹೇಳುತ್ತದೆ. ಕೆಲವು ದಿನಗಳ ನಂತರ ಬಿಂದುಸಾರನು ಚಾಣಕ್ಯನ ಮೇಲೆ ಇಷ್ಟೊಂದು ಕೋಪದಿಂದ ವರ್ತಿಸಬಾರದಿತ್ತು ಎಂದು ಪಶ್ಚಾತ್ತಾಪಪಟ್ಟನು. ಆದರೆ ಅಷ್ಟೊತ್ತಿಗೆ ಅದು ತಡವಾಗಿತ್ತು. ಚಾಣಕ್ಯನು ಕಾಡಿನ ಬಳಿಯ ಸಣ್ಣ ಗುಡಿಸಲಿನಲ್ಲಿ ಸನ್ಯಾಸಿಯಂತೆ ವಾಸಿಸುತ್ತಿದ್ದನು. ಬಿಂದುಸಾರನು ಸುಬಂಧುವಿಗೆ ಕಾಡಿಗೆ ಹೋಗಿ ಚಾಣಕ್ಯನನ್ನು ಮನವೊಲಿಸಿ ಮರಳಿ ತರುವಂತೆ ಆಜ್ಞಾಪಿಸಿದನು. ಆದರೆ ಚಾಣಕ್ಯನ ಆಗಮನ ಸುಬಂಧುವಿಗೆ ಇಷ್ಟವಾಗಲಿಲ್ಲ. ಕಾಡಿನಲ್ಲಿ ಚಾಣಕ್ಯನ ಗುಡಿಸಲನ್ನು ಅವನು ಕಂಡುಕೊಂಡಾಗ ಅವನು ಚಾಣಕ್ಯನನ್ನು ಅದರಲ್ಲಿ ಜೀವಂತವಾಗಿ ಸುಟ್ಟುಹಾಕಿದನು. ಈ ರೀತಿಯಾಗಿ ಸುಬಂಧುವಿನ ಪಿತೂರಿಯಿಂದ ಚಾಣಕ್ಯ ತನ್ನ ಪ್ರಾಣವನ್ನು ಕಳೆದುಕೊಂಡನು. ಚಾಣಕ್ಯನನ್ನು ಹೀಗೆ ಹೀನಾಯವಾಗಿ ಕೊಂದ ಸುಬಂಧು ನಂತರ ನ್ಯಾಯಾಲಯಕ್ಕೆ ಸುಳ್ಳು ವರದಿಯನ್ನು ನೀಡಿ ಅವಮಾನವನ್ನು ಎದುರಿಸಲಾರದೆ ಚಾಣಕ್ಯ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ವರದಿಯಲ್ಲಿ ಉಲ್ಲೇಖಿಸಿದ.
ಚಂದ್ರಗುಪ್ತನನ್ನು ಬೀದಿಯಿಂದ ತಂದು ರಾಜನನ್ನಾಗಿ ಮಾಡಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದವನು ಚಾಣಕ್ಯ. ಆದರೆ ಅವನ ಸ್ವಂತ ರಾಜ್ಯದ ಜನರೇ ಅವನನ್ನು ಕೊಂದರು. ಸೇಡು ತೀರಿಸಿಕೊಳ್ಳಲು ಹೊರಟವನು ಸ್ಮಶಾನಕ್ಕೆ ಸೇರುತ್ತಾನೆ ಎಂಬ ಮಾತು ಚಾಣಕ್ಯನ ವಿಷಯದಲ್ಲೂ ನಿಜವಾಯಿತು. ಕೌಟಿಲ್ಯನ ತತ್ವಶಾಸ್ತ್ರ. ಆಚಾರ್ಯ ಚಾಣಕ್ಯನ ಅರ್ಥಶಾಸ್ತ್ರವು ಸಾಮಾಜಿಕ ಕಲ್ಯಾಣ, ಹಣಕಾಸು ಮತ್ತು ವಿತ್ತೀಯ ನೀತಿಗಳು, ಯುದ್ಧ ತಂತ್ರಗಳು ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳು ಸೇರಿದಂತೆ ವಿವಿಧ ವಿಷಯಗಳೊಂದಿಗೆ ವ್ಯವಹರಿಸುತ್ತದೆ. ಅಂದಿಗೆ ಅಸ್ತಿತ್ವದಲ್ಲಿದ್ದ ಶಾಸ್ತ್ರಗಳಿಂದ ಸಂಗ್ರಹಿಸಿದ ಸಾರ ಸಂಗ್ರಹವೇ ನೀತಿಶಾಸ್ತ್ರ ಎಂದು ಪರಿಗಣಿಸಲಾಗಿದೆ. ಅವರು ನೀಡಿದ ಕೆಲವು ಪ್ರಸಿದ್ಧ ಜೀವನ ಪಾಠಗಳು. ಕೌಟಿಲ್ಯ ಪ್ರಸ್ತಾಪಿಸಿದ ಕಲ್ಪನೆಯು ರಾಜಕೀಯದಲ್ಲಿ ಬಹಳ ಪ್ರಸ್ತುತವಾಗಿದೆ. ಅಲ್ಲಿ ಪ್ರತಿಯೊಂದು ರಾಜ್ಯವೂ ವಿಭಿನ್ನ ರೀತಿಯಲ್ಲಿ ತನ್ನ ಅಧಿಕಾರವನ್ನು ಪ್ರತಿಪಾದಿಸಲು ನೋಡುತ್ತದೆ. ಎಲ್ಲ ಆಧುನಿಕ ರಾಜ್ಯಗಳು ಮತ್ತು ದೇಶಗಳು ಪರಸ್ಪರ ಕಠಿಣ ಸ್ಪರ್ಧೆಯನ್ನು ನೀಡುತ್ತವೆ. ಆದರೆ ಚಾಣಕ್ಯ ಸೂಚಿಸಿದ ರಾಜತಾಂತ್ರಿಕತೆಯಿಂದ ಸಮಸ್ಯೆಯನ್ನು ಪರಿಹರಿಸಬಹುದು. ಆದರೆ ಚಾಣಕ್ಯನ ಕಲ್ಪನೆಯು ಭಾರತದ ಸ್ವರೂಪ ಮತ್ತು ನೆರೆಯ ದೇಶಗಳೊಂದಿಗೆ ತನ್ನದೇ ಆದ ಸಮಸ್ಯೆಯನ್ನು ಹೇಗೆ ಪರಿಹರಿಸುತ್ತದೆ ಎಂಬುದರ ಮೇಲೆ ಪ್ರಭಾವ ಬೀರಿತು. ಇಂದಿಗೂ ಚಾಣಕ್ಯನ ವಿಚಾರಗಳು, ನೀತಿಗಳು ಲಕ್ಷಾಂತರ ಜನರಿಗೆ ಯಶಸ್ಸನ್ನು ತಂದುಕೊಟ್ಟಿವೆ. ಪ್ರಸ್ತುತ ರಾಜಕಾರಣಿಗಳು, ಉದ್ಯಮಿಗಳು ಮತ್ತು ಅನೇಕ ಜನರು ಜೀವನದಲ್ಲಿ ತಮಗೆ ಬೇಕಾದುದನ್ನು ಪಡೆಯಲು ಈ ಚಾಣಕ್ಯ ನೀತಿಯನ್ನು ಬಳಸುತ್ತಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.